ಹಿಜಾಬ್ ನಿಷೇಧ ಆದೇಶ ಹಿಂಪಡೆಯುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಹಿಂದೂ ಜಾಗೃತಿ ಸೇನೆ ಕಾರ್ಯಕರ್ತರು ಕಲಬುರಗಿ ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ರಾಜ್ಯದಲ್ಲಿ ಹಿಜಾಬ್ ನಿಷೇಧ ಆದೇಶ ಹಿಂಪಡೆಯುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಹಿಂದೂ ಜಾಗೃತ ಸೇನೆ ಕಾರ್ಯಕರ್ತರು ಇಂದು ಕಲಬುರಗಿ ನಗರದ ತಿಮ್ಮಾಪುರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಸೇನೆಯ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ, ದಶರಥ್ ಇಂಗೋಳೆ, ಪ್ರಕಾಶ್ ವಾಗ್ಮೋರೆ, ಹನುಮಂತರಾಯ್ ಶಹಾಪುರ್, ಸುನಿಲ್ ರಾಠೋಡ್ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಏನು ಮೊನ್ನೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಪ್ಪ ಅಂದ್ರೆ, ಏನು ಹಿಜಾಬ ಆದೇಶ ಇದೆ, ಅದು ಮತ್ತೆ ಹಿಂಪಡಿತೀವಿ ಅಂತೇಳಿ. ಇದು ಯಾಕಪ್ಪ ಅಂದರೆ, ಈಗ ಲೋಕಸಭಾ ಚುನಾವಣೆ ಬರ್ತವೆ, ಆ ಒಂದು ಚುನಾವಣೆ ದೃಷ್ಟಿ ಇಟ್ಕೊಂಡು ಅಲ್ಪಸಂಖ್ಯಾತರ ಓಟ ಪಡ್ಕೊಳ್ಬೇಕಂತೇಳಿ ಏನು ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರನ್ನು ಭಾಳ ಬಲಿಪಶು ಮಾಡ್ತಾ ಇದೆ. ಅದರಲ್ಲೂ ಮತ್ತೊಮ್ಮೆ ಈ ಒಂದು ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದಾರೆ. ಯಾಕಪ್ಪ, ಇವತ್ತಿನ ದಿವಸ ನಮ್ಮ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಯಾಕಪ್ಪ ಅಂದರೆ ಎಲ್ಲ ಸ್ಕೂಲ್ಗಳಿಗೆ ಯೂನಿಫಾರ್ಮ್ ಕಂಪಲ್ಸರಿ ಇದ್ದೇ ಇರುತ್ತೆ. ಆದರೆ ಇವತ್ತಿನ ದಿವಸ ಏನು ಸಿದ್ದರಾಮಯ್ಯನವರು ಏನು ಉಲ್ಟಾ ತಿಲ್ಟಾ ಉತ್ತರ ಕೊಡ್ತಾ ಇದ್ದಾರೆ, ಅದು ನಮಗೂ ಗೊತ್ತಾಗ್ತಾ ಇಲ್ಲ ಯಾಕಂತೇಳಿ. ಅದು ಇವತ್ತಿನ ದಿವಸ ನಾನು ಅವ್ರಿಗೆ ಹೇಳಕ್ಕೆ ಇಚ್ಛಪಡ್ತೀನಿ, ಏನು ಈ ಹಿಜಾಬ್ ಆದೇಶವನ್ನು ಹಿಂಪಡಿತೀನಿ ಅಂತ ಅಂದಿರಲ್ಲ, ಇದು ವಾಪಸ್ ತಗೊಳ್ರಿ. ಇಲ್ಲಪ್ಪ ಅಂದರೆ ಇಲ್ಲಿರುವ ನಮ್ಮ ಕಲಬುರಗಿಯಲ್ಲಿ ಏನು ನಾವು ಇಡೀ ರಾಜ್ಯದಲ್ಲಂತೆಲ್ಲ ಈಗ ಸ್ಪೆಷಲಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ಹಿಂದೂ ಜಾಗರಣ ಸೇನೆ ಕಾರ್ಯಕರ್ತರು ಏನು ಸ್ಟೂಡೆಂಟ್ಗಳಿದ್ದಾರೆ, ಅವರು ಕೂಡ ಈ ಕೇಸರಿ ಶಾಲನ್ನು ಧರಿಸಿ ಕಾಲೇಜ್ಗೆ ಸ್ಕೂಲಿಗೆ ಹೋಗ್ತಾರೆ. ಇದನ್ನು ಕೂಡ ತಾವು ತಡಿಬಾರ್ದು ಯಾವುದೇ ರೀತಿಯಲ್ಲಿ. ಅದಕ್ಕೆ ಇವತ್ತಿನ ದಿವಸ ಮತ್ತೆ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಈ ಸ್ಕೂಲ ಕಾಲೇಜ್ ಇರೋದು ಓದೋದಕ್ಕೆ, ವಿದ್ಯಾಭ್ಯಾಸ ಮಾಡೋಕ್ಕೆ, ಮುಂದೆ ಒಳ್ಳೆ ಮನುಷ್ಯರಾಗಿ ಬಾಳೋಕ್ಕೆ ಅಂತೇಳಿ ಈ ಶಾಲಾ ಕಾಲೇಜ್ ಇರ್ತಾವೆ. ಅದರಲ್ಲಿ ಯಾವುದೇ ಭೇದ ಭಾವ, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾರಿಗೂ ಈ ಥರ ಒಂದು ಇದು ಇಲ್ಲ. ಅದು ಇವತ್ತಿನ ಅದಕ್ಕಂತೇಳಿ ಇವತ್ತಿನ ದಿವಸ ಏನು ಯೂನಿಫಾರ್ಮ್ ಎಂಬುದೊಂದು ಇದೆ. ಅದಕ್ಕೆ ಇವತ್ತಿನ ದಿವಸ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇನ್ನೊಮ್ಮೆ ಮನವಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಈ ಥರ ಹೇಳಿಕೆ ಕೊಡಬೇಡಿ. ಹೇಳಿಕೆ ಕೊಟ್ಟು ಶಾಲಾ ಕಾಲೇಜುಗಳಲ್ಲಿ ಏನು ಈ ಜಾತಿ ಭೇದ ಅಂತ ಬೆಂಕಿ ಹಚ್ಚಬೇಡ್ರಿ ಅಂತೇಳಿ ಇವತ್ತಿನ ದಿವಸ ಅವರಿಗೆ ಮನವಿ ಮಾಡ್ಕೊ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.